Bagalkot Lok Sabha ಕ್ಷೇತ್ರದ ರಣಕಣ ರಂಗೇರಿದೆ. ಇದೀಗ ಕಾಂಗ್ರೆಸ್ ಪಕ್ಷವು ಸಹಿತ ತನ್ನ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಅವರ ಗೆಲುವಿಗಾಗಿ ಇಡೀ ಜಿಲ್ಲೆಯ ಸಚಿವರು ಹಾಗೂ ಶಾಸಕರು, ಮಾಜಿ ಶಾಸಕರು ಒಂದು ಒಗ್ಗಟ್ಟಿನ ಮಂತ್ರವನ್ನು ಜಪಿಸಿ ಈಗ ಅಖಾಡಕ್ಕೆ ಧುಮುಕುವ ಸನಿಹದಲ್ಲಿದ್ದಾರೆ. ಈಗ ನಮ್ಮ ಜೊತೆಗೆ ಸಂಯುಕ್ತ ಪಾಟೀಲ್ ಅವರ ತಂದೆಯವರಾಗಿರ್ತಕ್ಕಂಥ ಸಚಿವ ಶಿವಾನಂದ ಪಾಟೀಲ್ ಇದ್ದಾರೆ. ಅವರನ್ನು ಮಾತಾಡ್ಸೋಣ. ಸರ್, ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ ಪಾಲಿಗೆ ಗಗನಮುಖಿಯಾಗಿರುವಂಥ bagalkot ಕ್ಷೇತ್ರದಲ್ಲಿ ಈ ಸಾರಿ ಮತ್ತೊಮ್ಮೆ ಅಭ್ಯರ್ಥಿ ಬದಲಾವಣೆ ಆಗಿದೆ. ಯಾವ ರೀತಿಯಾಗಿ ಬಿಜೆಪಿನ ಎದುರಿಸಲಿಕ್ಕೆ ತಾವು ರಣತಂತ್ರ ರೂಪಿಸಿದ್ದೀರಿ?
ರಣತಂತ್ರ ನಾನು ರೂಪಿಸೋದಿಲ್ಲ, ಇಲ್ಲಿ ಜಿಲ್ಲೆ ಜನ ರೂಪಿಸ್ಬಿಟ್ಟಿದ್ದಾರೆ.
ಅದೇ ಎಲ್ಲ ಹಾಂ
ಕಾರಣ ಇಷ್ಟೇ, ಅವ್ರು 20 ವರ್ಷದ ಅನುಭವ, ಬಹಳ ಕಹಿ ಅನುಭವ ಇದೆ ಅಂತೇಳಿ ನಾವು ಹೋದಲ್ಲೆಲ್ಲ ಅವರೇ ಹೇಳ್ತಾರೆ, ನಾನು ಹೇಳೋದಿಲ್ಲ. ಆ ಹಿನ್ನೆಲೆಯಲ್ಲಿ ದೇಶದಲ್ಲಿ ಏನಾಗ್ತದೋ ಬೇಡ, bagalkot ಮಾತ್ರ ಶತಸಿದ್ಧ ಇದು ಬದಲಾವಣೆ ಆಗ್ತದೆ.
ಸರ್, ವಿಶೇಷವಾಗಿ bagalkot ಜೊತೆಗೆ ತಮ್ಮದು ಆರಂಭದ ರಾಜಕೀಯದಿಂದ ಸಂಪರ್ಕ. ಈ ಒಂದು ಲೋಕಸಭಾ ಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಭದ್ರಕೋಟೆ ಯಾಕೋ ಛಿದ್ರ ಆಗಿದೆ. ತಾವು ಕಳೆದ ಸಾರಿ ಲೋಕಸಭೆ ಚುನಾವಣೆಯನ್ನು ಮುಂಚೂಣಿಯಲ್ಲಿ ತಗೊಂಡು ಮಾಡೋರು. ಲಾಸ್ಟ್ ಟೈಮ್ಗೂ ಮತ್ತು ಈ ಒಂದು ಚುನಾವಣೆಗೂ ಏನು ವ್ಯತ್ಯಾಸ ಕಾಣಕಂತೀರಿ
ಲಾಸ್ಟ್ ಟೈಮ್ ಚುನಾವಣೆಯಲ್ಲಿ ಭಾಳ ಆತುರತೆಯಲ್ಲಿ ನಾವು ಪ್ರಯತ್ನ ಮಾಡಿದ್ವಿ. ಅದರಲ್ಲಿ ಸ್ವಲ್ಪ BJP ಅಲೆ ಇದ್ದಿದ್ದು ನಿಜ. ಈ ಸರ್ತಿ BJPಗೆ ಎರಡನೇ ಬಾರಿ ಅವಕಾಶ ಕೊಟ್ಟ ಮೇಲೆ ಜನ ಮೂರನೇ ಬಾರಿ ಕೊಡೋದಿಲ್ಲ. ಇಡೀ ದೇಶದಲ್ಲಿ ಅದರ ಪರಿಣಾಮ ಬೇರೆ ಆಗ್ತಾ ಇದೆ ಅನ್ನೋದು ಬೇರೆ ಬೇರೆ ರಾಜ್ಯಗಳಲ್ಲಿ ಬಿಂಬಿಸ್ತಾ ಇದೆ. ಮತ್ತು 75 ವರ್ಷದ ಇತಿಹಾಸದಲ್ಲಿ ನಮ್ಮ ಎಮರ್ಜೆನ್ಸಿಯನ್ನು ಟೀಕೆ ಮಾಡ್ತಿದ್ರು. ಇವತ್ತು ಎಮರ್ಜೆನ್ಸಿ ಇಲ್ಲದೆ ಈ ದೇಶದ ಎರಡು ಮುಖ್ಯಮಂತ್ರಿಗಳು ಜೈಲ್ ಹಿಂದಿದ್ದು ಚುನಾವಣೆ ಎದುರಿಸ್ತಕ್ಕಂಥ ಸ್ಥಿತಿ ಬಂದಿದೆ. ನಾವು 75 ವರ್ಷದಲ್ಲಿ ಯಾವುದೇ ಮುಖ್ಯಮಂತ್ರಿಯನ್ನ ಜೈಲಿನಲ್ಲಿಟ್ಟು ಚುನಾವಣೆ ಮಾಡಿಲ್ಲ. ಇದು ತುರ್ತು ಪರಿಸ್ಥಿತಿಗಿಂತಲೂ ಆತಂಕವಾಗಿರ್ತಕ್ಕಂಥ ಸ್ಥಿತಿಯನ್ನು ದೇಶ ಕಾಣ್ತಾ ಇದೆ. ED, ID, ಯಾವುದೇ ಒಂದು ರಾಷ್ಟ್ರದ ವಿರೋಧಿ ಪಕ್ಷದ ಖಜಾನೆಯನ್ನು ಇವತ್ತು ಸೀಸ್ ಮಾಡ್ಕೊಂಡು ಒಯ್ತಕ್ಕಂಥ ಸ್ಥಿತಿಗೆ ಬಂದಿದ್ದಾರೆ. ಇದನ್ನೇ 10 ವರ್ಷ ಅವ್ರಿಗೆ ಅಧಿಕಾರ ಇತ್ತು, ಅವತ್ತೇ ಈ ಕಾಂಗ್ರೆಸ್ ಪಕ್ಷದ ಅಕೌಂಟನ್ನು ಸೀಸ್ ಮಾಡ್ಬೋದಿತ್ತು. ಚುನಾವಣೆ ಸಂದರ್ಭ ನೋಡಿ ಮುಖ್ಯಮಂತ್ರಿಗಳಿಗೆ ಜೈಲಿಗೆ ಹಾಕೋದು, ವಿರೋಧಿ ಪಕ್ಷಗಳ ಅಕೌಂಟ್ಗಳನ್ನು ಸೀಸ್ ಮಾಡೋದು, ಇದು ದೇಶದಲ್ಲಿ ಎಂದಾದರೂ ನೀವು ಕಂಡಿದ್ರ? ಇದು ಜನರಿಗೆ ಗೊತ್ತಾಗ್ತಾ ಇದೆ ಇಡೀ ದೇಶದಲ್ಲಿ. ಸುಪ್ರೀಂ ಕೋರ್ಟ್ ಕೂಡ ಇದನ್ನ ಸೋಮೋಟೋ ಅದರ ವರ್ಡಿಕ್ಟ್ನಲ್ಲಿ ಕೂಡ ಇವತ್ತು ಮೆನ್ಷನ್ ಮಾಡಿದೆ. ಆದರೆ ಎಷ್ಟು ಜನ ವರ್ಡಿಕ್ಟ್ ಓದ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಅದರ ಪ್ರಭಾವ ಇಂದಿಲ್ಲ ನಾಳೆ ಜಗತ್ತಿಗೆ ಗೊತ್ತಾಗ್ತದೆ, ದೇಶಕ್ಕಷ್ಟೇ ಅಲ್ಲ.
ಸರ್? ಅದಕ್ಕಿಂತ ಇಲ್ಲಿ ಸ್ಥಳೀಯವಾಗಿ ಪ್ರಚಾರಕ್ಕೆ ಅಂತ ಬಂದಾಗ BJP ಒಂದು ಮಾತನ್ನ ಹೇಳಿದ್ರು, ಸ್ಥಳೀಯ ಅಭ್ಯರ್ಥಿ ಮುಖ್ಯ ಅಲ್ಲ ನಮಗೆ, ರಾಷ್ಟ್ರ ಮುಖ್ಯ, ಮೋದಿ ನೋಡಿ ಓಟ್ ಕೊಡಿ ಅನ್ನೋದು. ಸ್ಥಳೀಯ ಅಭ್ಯರ್ಥಿಯ ನೀವು ಈಗ ಪ್ರಚಾರಕ್ಕೆ ಹೋದಾಗ ಸ್ಥಳೀಯ ಅಭ್ಯರ್ಥಿಯ ಒಂದು ಕೆಲಸ ಕಾಮಗಾರಿ ಇವು ಎಲ್ಲ ಊರಿಗೆ ಹಚ್ಬೇಕಂತ ಅನಿಸುತ್ತೆ.
ನೋಡಿ, ಈ ಜಿಲ್ಲೆ ಅನೇಕ ಸಮಸ್ಯೆಗಳಿಂದ ಬಳಲ್ತಾ ಇದೆ. ಉದಾಹರಣೆಗೆ ಬ್ರಾಡ್ಗೇಜ್, ಏರ್ಪೋರ್ಟ್. ನಮ್ಮಲ್ಲಿ 300 TMC ನೀರು ಪ್ರತಿ ವರ್ಷ ಕೃಷ್ಣಾ ನದಿಯಿಂದ ಸಮುದ್ರಕ್ಕೆ ಹರಿದು ಹೋಗ್ತದೆ. ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಬರೇ ಒಂದು ವ್ಯಾಜ್ ಇದೆ ಅಂತ ಹೇಳಿ ಆ 300 ಕೋಟಿ ನೀರು, 300 TMC ನೀರನ್ನು ನಾವು ಉಪಯೋಗ ಮಾಡದೇ ಇರತಕ್ಕಂಥ ಮೂರ್ಖತನಕ್ಕೆ ನಾವು ಸಿಕ್ಕಾಕೊಂಡಿದ್ದೀವಿ. ಈ ವಿಷಯ ನಮ್ಮ ಎರಡೂ ಲೋಕಸಭಾ ಸದಸ್ಯರು ಬಿಜಾಪುರ, ಬಾಗಲಕೋಟದವರು ಒಂದು ದಿವಸ ಆದ್ರೂ ಲೋಕಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ನಾನು ನಿಮಗೆ ಒಂದು ಭರವಸೆ ಕೊಡ್ತೀನಿ, ಸಂಯುಕ್ತಾ ಪಾಟೀಲ್ ಆರಿಸಿ ಬಂದು ಮೊದಲನೇ ದಿವಸನೇ ಈ ವಿಚಾರ ಪ್ರಸ್ತಾಪ ಮಾಡಿಸ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೀನಿ.
ಸರ್, ಕೊನೆಯದಾಗಿ ಕಳೆದ ಸಾರಿ ಚುನಾವಣೆ ತಾವು ಉಸ್ತುವಾರಿ ಸಚಿವರಿದ್ರಿ, ವೀಣಾ ಕಾಶಪ್ಪನವರು ಚುನಾವಣೆ ನಿಂತು ಮಾಡಿದ್ರಿ. ಈಗ ತಮ್ಮ ಪುತ್ರಿ ಕಾಂಗ್ರೆಸ್ ಅಭ್ಯರ್ಥಿ ವೀಣಾ ಕಾಶಪ್ಪನವರು, ಸಂಯುಕ್ತ ಪಾಟೀಲರು ಯಾವತ್ತೂ ಜಂಟಿಯಾಗಿ ಪ್ರಚಾರಕ್ಕೆ ಹೋಗುವಂಥದ್ದು?
100% ಅವರಿಬ್ಬರು ಹೋದ ಸರ್ತಿ ಹೋಗಿದ್ದಾರೆ, ಈ ಸರ್ತಿನೂ ಹೋಗ್ತಾರೆ ಅಂತೇಳಿ ನನ್ನ ಆಶಾಭಾವನೆ.
ಇದು ಸಚಿವ ಶಿವಾನಂದ ಪಾಟೀಲ್ ಹೇಳುವಂಥದ್ದು. ಒಟ್ಟಾರೆಯಾಗಿ bagalkot ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಭಿನ್ನಮತ ಇಲ್ಲ, ಎಲ್ಲರೂ ಒಗ್ಗೂಡಿದ್ದೇವೆ. ವೀಣಾ ಮತ್ತು ಸಂಯುಕ್ತ ಇಬ್ಬರು ಕೂಡಿನೇ ಪ್ರಚಾರಕ್ಕೆ ಇಳಿತಾರೆ ಅನ್ನುವಂಥ ಆಶಾಭಾವನೆ ವ್ಯಕ್ತಪಡಿಸ್ತಾರೆ. ಅಶೋಕ್ ಶೆಟ್ಟರ್, ವಿಜಯವಾಣಿ, bagalkot.